ಮಕರ ರಾಶಿಯವರಿಗೆ ಬಹಳಷ್ಟು ಸಂತೋಷದ ಒಂದು ಮಾಸ. ತುಂಬ ಖುಷಿ ಖುಷಿಯಾಗಿರ್ತೀರ. ಆದರೆ ಆರ್ಥಿಕ ಪರಿಸ್ಥಿತಿ ಹೇಳತೀರದಾಗಿದೆ. ದುಡ್ಡೇ ಇಲ್ಲ ಖರ್ಚಿಗೆ. ಗುರುಗಳೇ ಏನು ಭವಿಷ್ಯ ಏನು ಇಟ್ಕೊಂಡು ಏನು ಮಾಡಲಿ ಗುರುಗಳೇ, ದುಡ್ಡೇ ಇಲ್ಲ. ಧೃತಿಗೆಡಬೇಡಿ. ಮಾರ್ಚ್ 29ರ ನಂತರ ಮೂರನೇ ಮನೆಗೆ ಶನಿ ಅಂತಕ್ಕಂಥವನು ಬರ್ತಾ ಇದ್ದಾನೆ. ಆ ಮೂರನೇ ಮನೆಗೆ ಬಂದ ಮೇಲೆ ಸಂಪತ್ತನ್ನು ಕೊಡ್ತಾನೆ. ಆದರೆ ಇದು ಕಡೆಯ ಮಾಸ, ಫಾಲ್ಗುಣ ಮಾಸ. ಈ ಫಾಲ್ಗುಣ ಮಾಸದಲ್ಲಿ ಶನಿ ನಿಮ್ಮನ್ನ ಟೆಸ್ಟ್ ಮಾಡ್ತಾನೆ, ಪರೀಕ್ಷೆಗೆ ಒಳಪಡಿಸ್ತಾನಂತೆ, ಎಲ್ಲ ಕಿತ್ಕೊಂಡ್ಬಿಡ್ತಾನೆ. ಹಣ ಅಂತಕ್ಕಂಥದ್ದಿರಲ್ಲ, ಏನ್ ಮಾಡಬೇಕು ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ. ಅಯ್ಯೋ ದುಡ್ಡು ಬರಬೇಕಾಗಿರೋದು ಬಂದಿಲ್ಲ, ಕೊಡಬೇಕಾಗಿರೋರು ಕೊಡ್ತಾ ಇಲ್ಲ, ಏನ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಮೊದಲು ಬರ್ತಕ್ಕಂಥ ಆದಾಯ ಕಮ್ಮಿ ಆಗೋಯ್ತು, ಆರ್ಥಿಕ ಪರಿಸ್ಥಿತಿ ಏನಪ್ಪಾ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ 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 ರೋಗಗಳನ್ನು ತಂದುಕೊಂಡಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದೀರ. ರೋಗ ತಂದುಕೋಬೇಡಿ. ನೀವು ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡಬಹುದು. ಇವೆಲ್ಲವೂ ಕೂಡ ವಾಪಸ್ ಬರುತ್ತೆ. ನೀವು ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರುತ್ತೆ, ಮೋಸ ಹೋಗಿರ್ತಕ್ಕಂಥದ್ದು ಕೂಡ ವಾಪಸ್ ಬರುತ್ತೆ. ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಜೀವನ ಅಂತಕ್ಕಂಥದ್ದನ್ನ ಸರಿಪಡಿಸ್ಕೊಳ್ತಕ್ಕಂಥ ಒಂದು ಸಮಯ. ಹಾಗಂತ ಧೃತಿಗೆಡ್ತಕ್ಕಂಥದ್ದು ಬೇಡ. ಹೊಸ ಕೆಲಸ ಕಾರ್ಯಗಳಿಗೆ ಪ್ರಯತ್ನವನ್ನ ಪಡ್ತಕ್ಕಂಥ ಕೆಲಸವನ್ನ ಮಾಡಿ, ಆಗ ಬಹಳಷ್ಟು ಅನುಕೂಲಗಳು ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಇನ್ನ ಗುರು ಬಲವೂ ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ, ಏನೂ ತೊಂದರೆ ಇಲ್ಲ. ಪಂಚಮ ಸ್ಥಾನಕ್ಕೆ ಗುರು ಬರ್ತಾನೆ. ಇದುವರೆಗೂ ನಿಮಗೆ ಅನುಕೂಲಗಳು ಅಂತಕ್ಕಂಥದ್ದು ಕಮ್ಮಿ ಇತ್ತು, ಇನ್ನು ಮುಂದಕ್ಕೆ ಕಮ್ಮಿ ಆಗಲ್ಲ. ಅನುಕೂಲಗಳಂತಕ್ಕಂಥದ್ದು ಬರುತ್ತೆ. ಆ ಒಂದು ಅನುಕೂಲಗಳನ್ನ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು, ಸ್ವಾಗತಿಸ್ತಕ್ಕಂಥದ್ದು. ಉದಾಹರಣೆಗೆ ನಿಮ್ಮ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದರೆ ನೀವೇನು ಮಾಡ್ತೀರಿ? ಯಾವ ರೀತಿ ತುಂಬಾ ಬೇಕಾಗಿರೋ ಗೆಸ್ಟ್ ಬಂದರೆ, ಫ್ರೆಂಡ್ಸ್ ಬಂದರೆ, ಅಥವಾ ಗಣ್ಯ ವ್ಯಕ್ತಿಗಳು ಬಂದರೆ ಏನ್ ಮಾಡ್ತೀರಿ? ಅವರನ್ನ ಯಾವ ರೀತಿ ಸತ್ಕರಿಸ್ತೀರಿ, ಆದರಿಸ್ತೀರಿ? ಅದೇ ರೀತಿ 29ನೇ ತಾರೀಕು ನೀವು ಕೂಡ, ಅಪ್ಪ ಶನೇಶ್ವರ, ಇಷ್ಟು 7.5 ವರ್ಷ ನನ್ನನ್ನು ಹಳ್ಳಾಡಿಸ್ಬಿಟ್ಟಿದೀಯ, ಈಗ ಬಿಡುಗಡೆ ಆಗ್ತಾ ಇದೀಯಾ, ಬಿಡುಗಡೆ ಆಗ್ತಕ್ಕಂಥ ಸಮಯದಲ್ಲಿ ಮೂರನೇ ಮನೆಗೆ ಪಾದಾರ್ಪಣೆಯನ್ನ ಮಾಡ್ತಾ ಇದೀಯ, ನನ್ನ ರಾಶಿಗೆ ಒಳ್ಳೆಯ ಐಶ್ವರ್ಯವನ್ನ ಕೊಟ್ಟು ಕಾಪಾಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇದೇ 29ನೇ ತಾರೀಕು ಅಮಾವಾಸ್ಯೆಯ ದಿನ ಶನೇಶ್ವರ ಮೀನರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಆ ದಿನ ವಿಜೃಂಭಣೆಯಿಂದ ನನ್ನ ಶ್ರೀಮದ್ ರಾಮಾನುಜ ಗೋಶಾಲೆಯಲ್ಲಿ ನಾನು ಶನಿ ಶಾಂತಿ ಹೋಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇನೆ. ಬಂದು ಭಾಗವಹಿಸಿ ಬರ್ತಕ್ಕಂಥ ಶನಿಯನ್ನ ಒಳ್ಳೆಯ ರೀತಿಯಲ್ಲಿ ಸತ್ಕರಿಸಿ, ಸ್ವಾಗತಿಸಿ, ಆರಾಧಿಸಿ, ಆಧರಿಸಿ ನಮಸ್ಕಾರವನ್ನು ಮಾಡಿ. ಆಗ ನಿಮಗೆ ಮತ್ತಷ್ಟು ಅನುಕೂಲಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ ಶನೀಶ್ವರ. ಆ ಶನಿಗೆ ಅಧಿದೇವತೆಯಾಗಿರ್ತಕ್ಕಂಥ ಪವಮಾನ ಅಂದರೆ ಆಂಜನೇಯನ ಅನುಗ್ರಹ ಸದಾ ನಿಮಗೆ ಇರಲಿ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ವಿಘ್ನಗಳ ನಿವಾರಣೆಯಾಗಲಿ, ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಆಂಜನೇಯನನ್ನ ಪ್ರಾರ್ಥನೆಯನ್ನ ಮಾಡ್ತೇನೆ.